ಗ್ರಾಮದಲ್ಲಿ ತಮ್ಮ ಮನೆಗೆ ಸಂಪರ್ಕಿಸಲು ರಸ್ತೆ ವ್ಯವಸ್ಥೆ ಇಲ್ಲ ಎಂದು ಆರೋಪಿಸಿ ಜಿಲ್ಲಾ ಪಂಚಾಯಿತಿ ಎದುರು ಬೇಲೂರು ತಾಲೂಕು ಹಳೆಬೀಡು ಹೋಬಳಿ ಗೋಣಿಸೋಮನಹಳ್ಳಿ ಗ್ರಾಮದ ಜೈಕುಮಾರ್ ಕುಟುಂಬ ಜಿಲ್ಲಾ ಪಂಚಾಯಿತಿ ಎದುರು ಧರಣಿ ಹಮ್ಮಿಕೊಂಡಿದೆ. ಈ ಬಗ್ಗೆ ಗ್ರಾಮದ ನೊಂದ ಜೈಕುಮಾರ್ ಮಾತನಾಡಿ, ನಮ್ಮ ತಾತ ಮುತ್ತಾತ ಅವರ ಕಾಲದಿಂದಲೂ ಗ್ರಾಮದಲ್ಲಿ ಮನೆ ಮಾಡಿಕೊಂಡು ನಾವು ವಾಸ ಮಾಡ್ತಿದ್ದೇವೆ. ಇದೀಗ ನಮ್ಮ ಮನೆಗೆ ಸಂಪರ್ಕಿಸುವ ರಸ್ತೆಯಲ್ಲಿ ಓಡಾಡದಂತೆ ಅಕ್ಕಪಕ್ಕದವರು ಕಿರುಕುಳ ನೀಡುತ್ತಿದ್ದು, ಇದರಿಂದ ನಮಗೆ ತುಂಬಾ ತೊಂದರೆಯಾಗ್ತದೆ ಎಂದರು.
ಗೋಣಿಸನಹಳ್ಳಿ, ಹಳೇಬೀಡು ಹೋಬಳಿ, ಬೇಲೂರು ತಾಲೂಕು. ನಮ್ಮದೊಂದು ಗ್ರಾಮ ಠಾಣದ್ದು ಮನೆ ಇದೆ ಸರ್. ಆ ಮನೆಗೆ ಸುಮಾರು ಹಣ ನಮ್ಮ ತಂದೆಯವರು ಕಟ್ಟಿರೋ ಹಳೆ ಮನೆ, ಸುಮಾರು ಅನಾದಿ ಕಾಲದಿಂದಲೂ ಒಂದು ಕಾಲ್ದಾರಿ ಇದೆ, ಅದರಲ್ಲಿ ಓಡಾಡ್ಕೊಂಡು ಬಂದಿರ್ತೀವಿ. ಈಗ ಇದ್ದಕ್ಕಿದ್ದಂಗೆ ಮೊಗನ್ಗೌಡರು ಹಾಗೂ ಅವ್ರ ಕುಟುಂಬದವರು ನಮಗೆ ತಿರುಗಾಡ್ದಂಗೆ ಅಡ್ಡಿಪಡಿಸಿದ್ದು, ಕಲ್ಲು ಬೇಲಿ ಹಾಕೋದು, ದನ ಕಟ್ಟೋದು, ಹಂಚು ಹೊಡೆದು ಹಾಕೋದು, ಇವೆಲ್ಲ ಮಾಡ್ತಾ ಬಂದಿದ್ದು. ಅದ್ರ ಆ ಇದನ್ನು ಸುಮಾರು ಸಲ ದೂರನ್ನ ಈ ಪಿ ಡಿ ಒಗೆ ಎಲ್ಲ ಕೊಟ್ಟಿದ್ದು. ಆಮೇಲೆ ಅವರು ನೈಟ ನೈಟನ್ನೇ ಕಲ್ಲು ಮತ್ತು ಫೌಂಡೇಶನ್ ಮಾಡಕ್ಕೆ ಹೋದ್ರು ಅಂತ ಹೇಳಿದ್ರು. ಯಾವುದು ದೇವಸ್ಥಾನದ ಹೆಸರಲ್ಲಿ ಹನ್ನೆರಡು ಅಡಿ ಎಕ್ಸೆಸ್ ಜಾಗ ಇರೋದನ್ನು ಕೊಟ್ಟಕ್ಕೆ ಹೊರಟಾಗ ನೀ ಹೋಗಿ ಕೋರ್ಟಿಗೆ ಹೋಗಿ ಅಂತ ಹೇಳಿ ಇವರೇ ಕೋರ್ಟಿಗೆ ಕಳಿಸಿ ಒಂದು ಇಂಡಕ್ಷನ್ ತಡೆ ಹಾಕಿ ತಂದಿರ್ತೀನಿ. ತಂದಿದ್ರು ಕೂಡ ಇವ್ರನ್ನ ಇವ್ರದ್ದು ಯಥಾಸ್ಥಿತಿ ನಡೀತಾನೆ ಇದೆ. ಯಥಾಸ್ಥಿತಿ ಅಂತ ಇದ್ರೂ ಇವ್ರು ನಮಗೆ ತಿರ್ಗಾಡೋಕ್ಕೆ ಅನುಕೂಲ ಮಾಡ್ಕೊಡ್ತಾ ಇಲ್ಲ. ಅಲ್ಲಿ ಒಂದು ಹೆಣ್ಮಗು ಸತ ಒಂದು ನೀರಿನ ಕ್ಯಾನ್ ತಗೊಂಡು ಹೋಗೋಕ್ಕಾಗ್ಲಿ, ಒಂದು ಗೊಬ್ಬರ ಚೀಲ ತಗೊಂಡು ಹೋಗೋಕ್ಕಾಗ್ಲಿ, ನಮಗೆ ಬರೀ ಅಲ್ಲಿಗೆ ಹೋದ್ರೇನೆ ಕಲ್ ತಗೊಂಡು ಹೊಡೆಯಕ್ಕೆ ಬರ್ತಾರೆ. ಹಿಂಗಿರುವಾಗ ತಹಸೀಲ್ದಾರ್ ಗಮನಕ್ಕೆ ತಂದು ಹದಿನೈದು ಹನ್ನೊಂದರಲ್ಲಿ ಜಿಲ್ಲಾ ಪ ಕಚೇರಿ ಮುಂದೆ ಇಲ್ಲಿ ಕುತ್ಕೊಂಡಿದ್ವಿ, ಇದೇ ಥರ ಧರಣಿ ಮಾಡಿದ್ವಿ.
ಈ ಬಗ್ಗೆ ಗ್ರಾಮ ಪಂಚಾಯಿತಿ, ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಪಂಚಾಯಿತಿಗೂ ಮನವಿ ನೀಡಲಾಗಿದೆ. ಆದರೆ ನಮಗೆ ರಸ್ತೆ ಸಂಪರ್ಕ ಕಲ್ಪಿಸಿಕೊಡಲು ಯಾರೊಬ್ಬರೂ ಮುಂದಾಗಿಲ್ಲ. ಆದುದರಿಂದ ಈ ಹೋರಾಟ ಹಮ್ಮಿಕೊಳ್ಳಲಾಗಿದ್ದು, ನಮ್ಮ ಬೇಡಿಕೆ ಈಡೇರಿಸುವವರೆಗೂ ನಾವು ಇಲ್ಲಿಂದ ಕದಲುವುದಿಲ್ಲ ಎಂದು ಎಚ್ಚರಿಸಿದರು. ನಮಗೆ ರಸ್ತೆ ವ್ಯವಸ್ಥೆ ಕಲ್ಪಿಸಿಕೊಡಿ, ಇಲ್ಲವೇ ದಯಮರಣಕ್ಕೆ ಅವಕಾಶ ಮಾಡಿಕೊಡಿ ಎಂದು ಮನವಿ ಮಾಡಿದ ಕುಟುಂಬ, ಬೇಡಿಕೆ ಹಿಡಿಯುವವರೆಗೂ ನಾವು ಇಲ್ಲಿಂದ ಪ್ರತಿಭಟನೆ ಹಿಂಪಡೆಯುವುದಿಲ್ಲ.
ಈ ಇ ಒ ಮತ್ತು ಪಿ ಡಿ ಒನ್ನು ತುಂಬ ಸರಿ ಅರ್ಜಿ ಕೊಟ್ಟರು ಕೋರ್ಟಲ್ಲಿದೆ, ಕೋರ್ಟ್ನೇ ಒಂದು ಕಾರಣ ಹೇಳ್ತಾ ಇದ್ದಾರೆ. ಹಂಗಾಗಿ ಡಿ ಸಿ ಆಫೀಸ್ ಮುಂದೆ ಕೂತ್ಕೊಂಡಾಗ ಅವರು ನೋಡಪ್ಪ ಇದು ನಮಗೆ ಬರಲ್ಲ, ಬೇಕಾ ಸಿ ಎಸ್ ಹತ್ರ ಹೋಗು ಅಂತ ಅವರು ಇಲ್ಲಿ ಕಳಿಸ್ಕೊಟ್ರು. ಆ ಅರ್ಜಿ ಇಲ್ಲಿ ಕೊಟ್ಟರೆ ಮೇಲ್ಗಡೆ ಇರೋ ಅಧಿಕಾರಿಗಳು ಒಂದು ತಿಂಗಳು ಬಿಟ್ಟು ಬಂದರೆ ಆ ಅರ್ಜಿನೇ ಇಲ್ಲ ಅಂತ ಹೇಳಿದ್ರು. ಹಂಗಾಗಿ ಏನು ತೋಚ್ತಲೇ ಈ ನಿರ್ಧಾರ ತಗೊಂಡು ಕೂತಿದ್ದೀವಿ ಸರ್. ನಾನು ಕೇಳ್ತಾ ಇರೋದು, ಕೋರ್ಟನ್ನೇ ನೀವು ಅಡ್ಡ ಬರೋದಾದರೆ ಅಲ್ಲಿ ಒಬ್ಬ ಶಾಸಕರು ಸಚಿವರು ಇದ್ದಿದ್ರೆ ಏನು ಮಾಡ್ತಾ ಇದ್ರಿ? ಗ್ರಾಮ ಠಾಣ ನಮ್ಮ ತಂದೆಯವ್ರು ಕಟ್ಟಿರೋ ಮನೆ, ನಾವು ಕಟ್ಟಿರೋದಲ್ಲ, ಏನು ಮಾಡ್ತಾ ಇದ್ರಿ? ಹಂಗಾಗಿ ನಾವು ಸಿ ಎಸ್ ಮೇಡಮ್ ಮೂರು ಮೂರು ಬಾರಿ ನಾಲ್ಕು ನಾಲ್ಕು ಬಾರಿ ಸಿ ಎಸ್ ಇದು ಇ ಒ ಅವರಿಗೂ ತಿಳಿಸಿದ್ದಾರೆ. ಅದೇನು ಸ ತಾತ್ಕಾಲಿಕ.
ತಾಲೂಕಾಗಾದ್ರು ಬಗೆಹರಿಸ್ಕೊಡಿ ಅಂತ ನಾನು ಕೇಳ್ತಿರೋದು. ಕೋರ್ಟ್ ಅವರಂತೆ ಆದರೆ ನಮಗೆ ಅವ್ರದ್ರಲ್ಲಿ ಕೇಳ್ತಾ ಇಲ್ಲ. ಹನ್ನೆರಡು ಅಡಿ ಎಕ್ಸಸ್ ಇದೆಯಲ್ಲ, ಅದ್ರಲ್ಲಿ ಒಂದು ಆರು ಅಡಿ ತೋರಿಸ್ಕೊಡಿ ನಮಗೆ ಸಾಕು. ಕೋರ್ಟು ಒಂದೊಂದು ನಲ್ಲಿ ಹಾಕಕ್ ಬಿಡಲ್ಲ, ಒಂದು ಹೆಣ್ಮಕ್ಳು ಇರಲ್ಲ, ಜೆ ಜೆ ಅಲ್ಲ ನೀರು ತರ್ಬೇಕು ಏನಿಲ್ಲ, ಎಲ್ಲ ಅಷ್ಟು ಓಡಾಡೋದು. ಅದು ಬಿಟ್ಟರೆ ನಮಗೆ ಅದು ಇಲ್ಲ, ಜಾಗ ಇಲ್ಲ. ಹಂಗಾಗಿ ಇದು ನಮಗೆ ಅಟ್ಲೀಸ್ಟ್ ನಿಮ್ಮ ಕೈಲಿ ಆಗಲಿಲ್ಲ ಅಂದರೆ ಅದು ರೈಟಿಂಗಲ್ಲಿ ಕೊಡಿ, ನಾವು ಇದು ಬಗೆಹರಿಸೋಕ್ಕಾಗಲ್ಲ ಕೋರ್ಟಲ್ಲೇ ಇದು ಮಾಡಿ ಅಂತ ನಾವು ಅದಕ್ಕೂ ಸಿದ್ಧ. ಇಲ್ಲ ಅಂದರೆ ನಮಗೊಂದು ದಯ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಬಿಡಿ. ನಾವು ಇವತ್ತು ಖಂಡಿತವಾಗೂ ಏನಾದರೂ ಒಂದು ತೀರ್ಮಾನ ಆಗೋವರೆಗೂ ಇಲ್ಲಿಂದ ಕತ್ತಲ್ಲ ಸರ್.
ಇಲ್ಲಿ ಯಾರಾದ್ರೂ ಹೆಸರಲ್ಲಿ.
ರಸ್ತೆ ವ್ಯವಸ್ಥೆ ಇಲ್ಲದೆ ಮಹಿಳೆಯರು, ಮಕ್ಕಳು ಓಡಾಡಲು ಕಷ್ಟವಾಗಿದೆ. ಇದಲ್ಲದೆ ಅಕ್ಕಪಕ್ಕದ ಮನೆಯವರು ನೀಡುತ್ತಿರುವ ಕಿರುಕುಳದಿಂದ ನಮಗೆ ಬದುಕಲು ಅಸಾಧ್ಯವಾಗಿದೆ ಎಂದು ತಮ್ಮ ಅಳಲನ್ನ ತೋಡಿಕೊಂಡರು. ಈ ವೇಳೆ ಕುಟುಂಬಸ್ಥರಾದ ಯೋಗೇಶ್, ಹುಲಿಯಪ್ಪ, ಕವಿತಾ, ತಾರಾಮಣಿ ಇತರರು ಹಾಜರಿದ್ದರು.